ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ ರೀ. Welcome to Prabhavati Kannada blog. ಮತ್ತು ನಾನು ನನ್ನ ಒಂದು ಚಿಕ್ಕ ಪರಿಚಯ, ನನ್ನ ಹೆಸರು ಪ್ರಭಾವತಿ ಅಂಥೇಳಿ. ನಾನು ಮೋಟಿವೇಶನ್ ಕನ್ನಡ ವಿಡಿಯೋಗಳ ಬ್ಲಾಗ್ ಮಾಡ್ತೀನಿ, ವಿಡಿಯೋಗಳು ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ನಿಮಗೆ ನಮ್ಮೂರಲ್ಲಿ, ನಾನು ನಾವಿರೋದು ಮಹಾರಾಷ್ಟ್ರದಲ್ಲಿ, ನಮ್ಮೂರಲ್ಲಿ ಯಾವುದೇ ಒಂದು ಜಾತ್ರೆ ಆಗಲಿ ಮತ್ತು ಹಬ್ಬಗಳಾಗಲಿ, ಆ್ಯಂಡ್ ನಾವು ಮಹಾರಾಷ್ಟ್ರದಲ್ಲಿ ಯಾವ ಥರ ಹೊಂದ್ಕೊಂಡಿದ್ದೀವಿ, ಮತ್ತು ಇಲ್ಲಿ ನಮ್ಮ ಜೀವನಾನ ನಾವು ಹೇಗೆ ಮಾಡ್ತಾಯಿದ್ದೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And thank you so much. Bye.